ನಮಸ್ಕಾರ. ನಮ್ಮ ಇಂದಿನ ವಿಷಯ ಗ್ರಿಗೊರಿ ಪೆರೆಲ್ಮನ್, ಸ್ಥಿತಪ್ರಜ್ಞ ಗಣಿತಜ್ಞ, ವಿಶ್ವದ ಭೌತಿಕ ಮೇಲ್ಮೈ ಲಕ್ಷಣಗಳ ವಿವರಣೆಕಾರ. ವಿಶ್ವದ ಸ್ವರೂಪವನ್ನು ಕುರಿತಾಗಿ ಮಾನವ ಜನಾಂಗವನ್ನು ಕಾಡ್ತಾ ಇದ್ದ ಒಂದು ಗಹನವಾದ ಪ್ರಶ್ನೆಗೆ ಗಣಿತದ ಮೂಲಕ ಉತ್ತರ ಕೊಟ್ಟು ಅದನ್ನು ಅರಿಯೋದಕ್ಕೆ ಹೊಸ ದಾರಿಯನ್ನು ತೆರೆದ, ಎಲ್ಲ ಬಗೆಯ ಕೀರ್ತಿ, ಹೊಗಳಿಕೆ, ಸನ್ಮಾನ, ಪದವಿಗಳಿಂದ ದೂರ ಉಳಿದ, ಇಂದಿಗೂ ವಯಸ್ಸಾದ ತನ್ನ ತಾಯಿಯ ಜೊತೆ ಸಾಧಾರಣ ಅಪಾರ್ಟ್ಮೆಂಟ್ನಲ್ಲಿ ಬದುಕುತ್ತಿರುವ ಮಾನವ ಜನಾಂಗ ಕಂಡ ಅತ್ಯಂತ ಪ್ರತಿಭಾವಂತ ಗಣಿತಜ್ಞನ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ವಿಶ್ವದ ಭೌತಿಕ ಸ್ವರೂಪ ಕುರಿತಾಗಿ ವಿಜ್ಞಾನಿಗಳಿಗೆ ಇದ್ದ ಪರಿಕಲ್ಪನೆಗಳಿಗೆ ಸವಾಲು ಎಸೆಯುವಂಥ ಒಂದು ಪ್ರಶ್ನೆಯನ್ನು 1904ರಲ್ಲಿ ಫ್ರೆಂಚ್ ಗಣಿತಜ್ಞ ಹೆನ್ರಿ ಪಾನ್ಕ್ವೇರೋ ಹಾಕ್ತಾನೆ. ಈ ಪ್ರಶ್ನೆ ಯಾವುದನ್ನೋದನ್ನು ನಾವು ಸರಳ ರೂಪದಲ್ಲಿ ತಿಳ್ಕೊಳ್ಬಹುದು. ನಮಗೆಲ್ಲ ತಿಳಿದಂತೆ ನಾವಿರುವ ವಿಶ್ವ ಮೂರು ಆಯಾಮಗಳಿಂದ ಆಗೈತೆ. ಹಾಗೆಯೇ ಸಮತಲ ಎರಡು ಆಯಾಮಗಳಿಂದ ಆಗಿದೆ. ಸಮತಲದ ಮೇಲೆ ಎಳೆದ ಯಾವುದೇ ರೀತಿಯ ರೇಖೆ ಅಥವಾ ಚಿತ್ರವನ್ನು ನಾವು ವಿವರಣೆಗೆ ಒಳಪಡಿಸ್ಬೋದು. ಅಂತಹ ರೇಖೆ ಅಥವಾ ಚಿತ್ರ ಸಮತಲದ ಗುಣಲಕ್ಷಣಗಳನ್ನು ಹೊಂದಿರ್ತದೆ. ಮೂರು ಆಯಾಮದ ನಮ್ಮ ವಿಶ್ವವನ್ನು ನಾವು ಸರಳವಾಗಿ ಒಂದು ಗೋಳ ಅಂತ ಪರಿಗಣಿಸಬಹುದು. ಗೋಳದ ಮೇಲೆ ಎಳೆದ ಯಾವುದೋ ಒಂದು ರೇಖೆ ಅಥವಾ ಗೋಳದ ಮೇಲೆ ಆರಿಸಿಕೊಂಡ ಯಾವುದೇ ಒಂದು ಸಣ್ಣ ಭಾಗ ಗೋಳದ ಎಲ್ಲ ಲಕ್ಷಣಗಳನ್ನು ಹೊಂದಿರ್ತತೆ. ಉದಾಹರಣೆಗೆ ಹೇಳೋದಾದರೆ, ಗೋಳದ ಮೇಲೆ ಒಂದು ಚಿಕ್ಕ ಜಾಗವನ್ನು ನಾವು ಆರಿಸ್ಕೊಂಡಿದ್ದೆ ಆದರೆ ಆ ಜಾಗದ ವಕ್ರತೆ, ಅದರ ವ್ಯಾಸ, ವಿಸ್ತೀರ್ಣ ಎಲ್ಲವೂ ಅಖಂಡ ಗೋಳದ ಸ್ವರೂಪವನ್ನು ಪ್ರತಿನಿಧಿಸ್ತಾ ಇರ್ತವೆ. ಇದರ ಅರ್ಥ ಏನಂದರೆ, ತುಂಡು ಭಾಗದಲ್ಲಿ ಪೂರ್ಣ ಭಾಗದ ಎಲ್ಲ ಲಕ್ಷಣಗಳು ಹುದುಗಿಕೊಂಡಿರ್ತವೆ ಅಂತ ಅರ್ಥ. ವಿಶ್ವ ಅಗಾಧ ಆಗಿರೋದ್ರಿಂದ ಅದನ್ನು ನಾವು ಪೂರ್ಣ ರೂಪದಲ್ಲಿ ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ಅದರ ಬದಲು ಅದರ ಅಂಶದ ಎಲ್ಲ ಲಕ್ಷಣಗಳನ್ನ ತಿಳಿದು ಅದು ಪೂರ್ಣದಲ್ಲಿ ಹೇಗಿರ್ತೈತೆ ಅಂತ ನಾವು ಅರ್ಥಕೊಳ್ಬೋದು. ಈ ತತ್ವದ ಆಧಾರದ ಮೇಲೆ ಫ್ರೆಂಚ್ ಗಣಿತಜ್ಞ ಹೆನ್ರಿ ಪಾನ್ಕ್ವೇರು ಒಂದು ಗೋಳದ ಮೇಲಿನ ರೇಖೆಯನ್ನು ಅಥವಾ ಒಂದು ಸಣ್ಣ ನೆಲೆಯನ್ನು, ಜಾಗವನ್ನು, ಪ್ರದೇಶವನ್ನು ಆರಿಸಿಕೊಳ್ಳೋದನ್ನು ಪರಿಗಣಿಸ್ಬೋದು. ಹಾಗೆ ಪರಿಗಣಿಸಿ ಅದನ್ನು ಚಿಕ್ಕ ಗಾತ್ರಕ್ಕೆ ಇಳಿಸ್ತಾ ಹೋಗ್ಬೋದು. ಅಂತಿಮವಾಗಿ ಆ ಗಾತ್ರ ಬಿಂದುವಿನ ಸ್ಥಿತಿ ತಲುಪಿದಾಗ ಆ ಬಿಂದುವಿನಲ್ಲಿ ಪೂರ್ಣ ಗೋಳದ ಎಲ್ಲ ಲಕ್ಷಣಗಳು ಉಳಿದಿರ್ತವೆ ಅನ್ನೋ ಪ್ರಶ್ನೆಯನ್ನು ಹಾಕ್ತಾನೆ. ವಿಜ್ಞಾನ ಭೌತಿಕ ಘಟನೆಗಳನ್ನ ವಿಶ್ವದ ಮಟ್ಟದಿಂದ ಸ್ಥಳೀಯ ಮಟ್ಟದವರೆಗೆ ಹಾಗೆಯೇ ಬಿಂದು ಮಟ್ಟದವರೆಗೆ ವಿವರಣೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತದೆ. ಆದ್ದರಿಂದ ಫ್ರೆಂಚ್ ಗಣಿತಜ್ಞ ಹಾಕಿದ್ದಂತಹ ಈ ಸವಾಲು ಮನುಷ್ಯ ವಿಶ್ವವನ್ನು ಅರಿಯುವ ವಿಧಾನಗಳನ್ನು ಪ್ರಶ್ನೆಗೆ ಒಳಪಡಿಸಿದಂತೆ ಆಗುತ್ತೆ. ಜಗತ್ತಿನ ಅತ್ಯಂತ ಪ್ರತಿಭಾವಂತ ವಿಜ್ಞಾನಿಗಳು, ಗಣಿತಜ್ಞರು ಈ ಪ್ರಶ್ನೆಗೆ ಉತ್ತರ ಹುಡುಕೋದಕ್ಕೆ ಪ್ರಯತ್ನ ಮಾಡಿ ಕಚ್ಚಲಿರ್ತಾರೆ.
ಇಂತಹ ಪ್ರಶ್ನೆಗೆ ಮಹತ್ತರವಾದ ಗಣಿತದ ಸಾಧನೆಗಳು ದಕ್ಕಿದ್ದೇ ಆದರೆ ಅವು ಸಾಮಾನ್ಯವಾಗಿ ಪ್ರಸಿದ್ಧ ಗಣಿತ ನಿಯತಕಾಲಿಕಗಳಲ್ಲಿ ಪ್ರಕಟಗೊಳ್ಳುತ್ತವೆ, ಇಲ್ಲವೇ ವಿಜೃಂಭಣೆಯಿಂದ ಗಣಿತದ ಸಮ್ಮೇಳನದಲ್ಲಿ ಮಂಡಿಸಲ್ಪಡ್ತವೆ. ಆದರೆ ಇವೆಲ್ಲವುಗಳಿಗಿಂತಲೂ ಬೇರೆಯಾಗಿ 100 ವರ್ಷಗಳಿಗೂ ಹೆಚ್ಚಿನ ಕಾಲದಿಂದ ಬಗೆಹರಿಯದೇ ಉಳಿದಂಥ ಪ್ರಶ್ನೆಗೆ 2002ರಲ್ಲಿ ಅಂತರ್ಜಾಲದಲ್ಲಿ ಪ್ರಕಟಿಸಿದ ಗಣಿತದ ಸಾಧನೆಯ ಮೂಲಕ ಉತ್ತರ ದಕ್ಕುತ್ತೆ. ಈ ಸಾಧನೆಗಳನ್ನು ಒದಗಿಸಿದಾತ ರಷ್ಯಾ ದೇಶದ ಗಣಿತಜ್ಞ ಗ್ರಿಗೊರಿ ಪೆರೆಲ್ಮನ್. ಈತ ನೀಡಿದ್ದ ಸಾಧನೆಗಳನ್ನು ಕಂಡು ವೈಜ್ಞಾನಿಕ ಮತ್ತು ಗಣಿತ ಜಗತ್ತು ಕಣ್ಣರಳಿಸಿ ಬೆರಗಾಗಿ ನೋಡುತ್ತೆ. ಈತ ನೀಡಿದ ಸಾಧನೆ ಸರಿಯೋ ತಪ್ಪೋ ಇಲ್ಲವೋ ಅಂತ ತಿಳಿದುಕೊಳ್ಳೋದಕ್ಕೆ ಇತರ ವಿಜ್ಞಾನಿಗಳಿಗೆ, ಗಣಿತಜ್ಞರಿಗೆ ಹಲವು ತಿಂಗಳುಗಳೇ ಬೇಕಾಗ್ತವೆ. ಜೂನ್ 1966ರಲ್ಲಿ ಸೋವಿಯತ್ ರಷ್ಯಾದ ಲೆನಿನ್ಗ್ರಾಡ್ನಲ್ಲಿದ್ದ, ಅದಕ್ಕೆ ಸಮೀಪದಲ್ಲಿದ್ದ ಅಪಾರ್ಟ್ಮೆಂಟ್ಗಳ ಸಮುಚ್ಚಯದಲ್ಲಿದ್ದ ಒಂದು ಮನೆಯಲ್ಲಿ ಯಾಕೋ ಮತ್ತು ಯುಬೋವ್ ಎನ್ನುವ ದಂಪತಿಗಳ ಒಬ್ಬನೇ ಒಬ್ಬ ಮಗನಾಗಿ ಗ್ರಿಗೊರಿ ಹುಟ್ಟುತ್ತಾನೆ. ಕಮ್ಯುನಿಸ್ಟ್ ವಾತಾವರಣದಿಂದ ತುಂಬಿ ತುಳುಕ್ತಾ ಇದ್ದ ರಷ್ಯಾದ ನಗರದಲ್ಲಿ ಉಳಿದ ಬಾಲಕರು ಉಯ್ಯಾಲೆ ಆಡ್ತಾ, ಸೈನಿಕರ ವೇಷ ತೊಟ್ಟು ಆಟದ ಬಂದೂಕುಗಳನ್ನ ಹಿಡಿದು ತಿರುಗ್ತಾ, ಚದುರಂಗದ ಮನೆಯ ಮೇಲೆ ಕಾಯಿಗಳನ್ನ ನಡೆಸ್ತಾ ಕಾಲವನ್ನು ಕಳೀತಾ ಇದ್ರೆ, ಮನೆಯ ಕಿಟಕಿಯ ಕಟ್ಟೆಯ ಮೇಲೆ ಕುಳಿತು ಗ್ರಿಗೊರಿ ಕಲ್ಲುಗಳನ್ನು ನೆನೆಸ್ತಾ ಸಂಖ್ಯೆಗಳ ಜೊತೆ ಆಟವಾಡ್ತಾ ಇರ್ತಾನೆ. 6ನೇ ವಯಸ್ಸಿಗೆ ಬರುವ ವೇಳೆಗೆ ಆತನಿಗೆ ಪ್ರಾಥಮಿಕ ಸಂಖ್ಯೆಗಳು ಅಂದರೆ ಪ್ರೈಮ್ ನಂಬರ್ಸ್ನ ಕುರಿತಾಗಿ 3 ಅಂಕಿಗಳವರೆಗೆ ಹೇಳುವಂತ ಸಾಮರ್ಥ್ಯ ಕೂಡ ಬಂದಿರುತ್ತೆ. ರಾತ್ರಿಯ ಹೊತ್ತು ಹಳೆಯ ವಾರ್ತಾಪತ್ರಿಕೆಗಳ ಮೇಲೆ ಈತ ಬರೆಯುತ್ತಿದ್ದ ಅಂಕಿಯ ಸಂಖ್ಯೆಗಳನ್ನ ಕಂಡು ತಂದೆ ತಾಯಿಯವರು ಹಾಗೆ ನೆರೆಯವರೆಯವರು ಬೆರಗುಗೊಂಡಿರ್ತಾರೆ. ಕೆಲವೊಮ್ಮೆ ಲೆಕ್ಕಗಳನ್ನು ಮಾಡ್ತಾ ಮೈ ಮರೆತಿದ್ದಂಥ ಗ್ರಿಗೊರಿಯನ್ನ ಕಿವಿ ಹಿಡಿದು ಎಬ್ಬಿಸಿ ಆತನ ತಂದೆ ಊಟಕ್ಕೆ ಕರೆದೊಯ್ತಾ ಇರ್ತಾರೆ. ಶಾಲೆಯನ್ನು ಸೇರಿದ ನಂತರ 10ನೇ ವಯಸ್ಸಿನಲ್ಲಿ ಲೆನಿನ್ಗ್ರಾಡ್ನಲ್ಲಿ ವಿಖ್ಯಾತನಾಗಿದ್ದ ಸೆರ್ಗೆ ರುಕ್ಸಿನ್ ನಡೆಸ್ತಾ ಇದ್ದಂಥ ಶಾಲೆಯ ವೇಳೆಯ ನಂತರದ ಗಣಿತದ ತರಗತಿಗಳನ್ನು ಗ್ರೆಗೊರಿ ಸೇರ್ತಾನೆ. ಇಲ್ಲಿ ಗಣಿತದಲ್ಲಿ ಪ್ರತಿಭಾವಂತರಾದ ವಿದ್ಯಾರ್ಥಿಗಳು ಗುರುಗಳು ಕೊಟ್ಟ ಕಠಿಣವಾದ ಸವಾಲುಗಳಿಗೆ ಪರಿಹಾರಗಳನ್ನು ಹುಡುಕ್ತಾ ಇರ್ತಾರೆ. ಇಲ್ಲಿ ಗ್ರಿಗೊರಿ ಬಹುಭುಜಗಳು ಅಂದರೆ ಪಾಲಿಗನ್ಸು ಒಂದಕ್ಕೊಂದು ಛೇದಿಸಿದಾಗ ಉಂಟಾಗುವ ಆಕಾರಗಳನ್ನು ಕುರಿತಾಗಿ ಸಮಸ್ಯೆಯನ್ನ ಊಟದ ವೇಳೆಯಲ್ಲೇ ಸುಲಭವಾಗಿ ಪರಿಹರಿಸ್ತಾನೆ. ಇತರ ವಿದ್ಯಾರ್ಥಿಗಳು ಇದರ ಪರಿಹಾರಕ್ಕಾಗಿ ಹಲವು ವಾರಗಳ ಕಾಲ, ದಿನಗಳ ಕಾಲ ಶ್ರಮಿಸಿರ್ತಾರೆ. 14ನೇ ವಯಸ್ಸಿಗೆ ಬರುವ ವೇಳೆಗೆ ಗಣಿತ ಸ್ಪರ್ಧೆಯ ಎಲ್ಲ ಬಹುಮಾನಗಳು ಗ್ರಿಗೊರಿ ಹಿಂದೆ ಬಿದ್ದಿರ್ತವೆ. 1982ರಲ್ಲಿ 16ನೇ ವಯಸ್ಸಿನಲ್ಲಿ ಬುಡಾಪೆಸ್ಟ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಗಣಿತದ ಒಲಿಂಪಿಯಾಡ್ನಲ್ಲಿ 100ಕ್ಕೆ 100 ಅಂಕ ಅಂದರೆ ಪರಿಪೂರ್ಣ ಅಂಕಗಳನ್ನು ಗಳಿಸಿ ಎಲ್ಲರಿಗೂ ಇವನು ಗ್ರಿಗೊರಿ ಸೋಜಿಗವನ್ನ ಉಂಟು ಮಾಡ್ತಾನೆ. ರಷ್ಯಾ ದೇಶದ ಪ್ರತಿಷ್ಠಿತ ಶಾಲೆಗಳು ತಮ್ಮ ಸಂಸ್ಥೆಯನ್ನ ಶಾಲೆಯನ್ನು ಸೇರುವಂತೆ ಗ್ರೆಗೊರಿ ಹಿಂದೆ ಬಿದ್ದಿರ್ತವೆ. ಕೊನೆಗೆ ಗ್ರೆಗೊರಿ ಲೆನಿನ್ಗ್ರಾಡ್ನ ಸೆಕೆಂಡರಿ ಶಾಲೆಯನ್ನು ಸೇರ್ತಾನೆ. ಈ ಶಾಲೆ ಗಣಿತದ ಪ್ರತಿಭೆಗಳಿಗೆ ಬೆಂಬಲ ಕೊಡೋದ್ರಲ್ಲಿ ಬಹಳ ಪ್ರಸಿದ್ಧ ಆಗಿರುತ್ತೆ.
1980ರಿಂದ ಗ್ರೆಗೊರಿ ಉಬ್ಬಿದ ಮೇಲ್ಮೈಗಳ ಆಕಾರಗಳ ಬಗ್ಗೆ, ಅವು ಒಂದನ್ನೊಂದು ಛೇದಿಸಿದಾಗ ಭೇದಿಸಿದಾಗ ಉಂಟಾಗುವ ಆಕಾರಗಳ ಬಗ್ಗೆ ಗಣಿತದ ಪರಿಹಾರಗಳನ್ನ ಪಡಿತಾನೆ. ಹಲವು ಮುಖಗಳ ಉಬ್ಬಿದ ವಸ್ತು ಮತ್ತು ಇಳಿದ ಮೇಲ್ಮೈ ಗುಣಲಕ್ಷಣಗಳನ್ನ ಕುರಿತಾಗಿ ಆಳವಾದಂಥ ಅಧ್ಯಯನವನ್ನು ಕೂಡ ಆತ ಮಾಡ್ತಾನೆ. ಈತ ಮಾಡಿದ ಅಧ್ಯಯನಗಳಿಂದ ಈ ಉಬ್ಬಿದ ಇಳಿದ ಮೇಲ್ಮೈಗಳ ಗುಣಲಕ್ಷಣಗಳನ್ನ ವಿವರಿಸೋದಕ್ಕೆ ಸಾಧ್ಯ ಆಗುತ್ತೆ. ವಕ್ರ ಮೇಲ್ಮೈಗಳನ್ನ ಒಂದಕ್ಕೊಂದು ಛೇದಿಸಿದಾಗ ಉಂಟಾಗ್ತಕ್ಕಂಥ ವಿಕೃತಿಗಳನ್ನು ಕೂಡ ಈತ ವಿವರಿಸ್ತಾನೆ. 1950ರ ದಶಕಗಳಲ್ಲಿ ಅಲೆಕ್ಸಾಂಡ್ರೋ ಪ್ರದೇಶಗಳ ಕುರಿತಾಗಿ ಹೊಸ ಗಣಿತದ ಪ್ರಮೇಯಗಳನ್ನ ನೀಡಿರ್ತಾನೆ. ಈ ಪ್ರದೇಶ ಅಂದರೆ ಜಾಗ, ನೆಲೆ, ಅವಕಾಶ ಅಂತ ಅರ್ಥ. ಇಲ್ಲಿ ಪ್ರದೇಶ ಅಂದರೆ ಜಾಗ, ನೆಲೆ, ಅವಕಾಶ ಅಂತ ಅರ್ಥ. ಈ ಪ್ರದೇಶಗಳ ಅಧ್ಯಯನದಿಂದ ಕೆಲವು ಫಲಿತಾಂಶಗಳು ದಕ್ಕಿರ್ತವೆ. ಅಲೆಕ್ಸಾಂಡ್ರೋ ಪ್ರದೇಶಗಳು ನಾನಾ ಬಗೆಯ ವಕ್ರ ಆಕಾರಗಳನ್ನು ಅವುಗಳ ಗುಣಲಕ್ಷಣಗಳನ್ನು ಅರಿತುಕೊಳ್ಳೋದಕ್ಕೆ ನೆರವಾಗಿರ್ತವೆ. 1994ರಲ್ಲಿ ಅಲೆಕ್ಸಾಂಡರ್ ಪ್ರದೇಶಗಳನ್ನ ಕುರಿತಾಗಿ ಇಂಟರ್ನ್ಯಾಷನಲ್ ಕಾಂಗ್ರೆಸ್ ಆಫ್ ಮ್ಯಾಥಮೆಟಿಕ್ಸ್ನಲ್ಲಿ ಉಪನ್ಯಾಸ ಕೊಡೋದಕ್ಕೆ ಗ್ರಿಗೋರಿಗೆ ಆಹ್ವಾನ ಕೂಡ ಬರುತ್ತೆ. 1972ರಲ್ಲಿ ಜೆಫ್ ಶೀಗರು ಮತ್ತು ಡೆಟ್ಲೆಫ್ ಗ್ರೊಮೋಯಿಲ್ ಅನ್ನುವ ಇಬ್ಬರು ಗಣಿತಜ್ಞರು ಸೌಲ್ ಪ್ರಮೇಯ ಅಥವಾ ಸೌಲ್ ಥಿಯರಮ್ನ ನೀಡಿರ್ತಾರೆ. ಈ ಪ್ರಮೇಯ ಬಹಳ ಕುತೂಹಲಕರವಾಗಿರ್ತತೆ. ಎಲ್ಲ ದಿಕ್ಕುಗಳಲ್ಲಿಯೂ ನಯವಾದ ಇಳಿಜಾರನ್ನು ಹೊಂದಿರುವ ಒಂದು ಪರ್ವತ ಇದೆ ಅಂತ ಭಾವಿಸ್ಕೊಳ್ರಿ. ಈ ಪರ್ವತದ ಗಾತ್ರವನ್ನು ಎಲ್ಲಿಯೂ ಕತ್ತರಿಸದಂತೆ, ಒಡೆಯದಂತೆ, ಹರಿಯದಂತೆ ಕುಗ್ಗಿಸ್ತಾ ಹೋಗ್ಬೋದೇ, ಅದನ್ನು ಎರಡು ಆಯಾಮಗಳಿಗೆ ಇಳಿಸ್ಬೋದೇ ಅನ್ನುವ ಪ್ರಶ್ನೆಯಾಗಿರುತ್ತೆ. ಇಂತಹ ಒಂದು ಸೌಲ್ ಅಂದರೆ ಆಕಾರ ಇದೆ ಅಂತ ಗ್ರಿಗೋರಿ ಸಾಧಿಸಿ ತೋರಿಸ್ತಾನೆ. ಇದರಿಂದ ಒಂದು ಆಕಾರದ ಪೂರ್ಣ ಸ್ವರೂಪವನ್ನು ತಿಳಿಯೋದಕ್ಕೆ ಅದನ್ನು ಅಖಂಡವಾಗಿ ಪರಿಗಣಿಸಬಹುದಾದರ ಬದಲು ಅದರ ಭಾಗವನ್ನು ಪರಿಗಣಿಸಿದರೆ ಸಾಕಾಗುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. 20ನೇ ಶತಮಾನದ ಆರಂಭದಲ್ಲಿ ಜೇಮ್ಸ್ ಅಲೆಕ್ಸಾಂಡರ್ ಮತ್ತೆ ವಾಸ್ವಾಲ್ಡ್ ವೆಬ್ಲಿನ್ ಅನ್ನುವ ಇಬ್ಬರು ಗಣಿತಜ್ಞರು ಹೆನ್ರಿ ಪಾಯ್ಕ್ವೇರ್ ಎಸೆದ ಸವಾಲಿಗೆ ಆಂಶಿಕ ಪರಿಹಾರವನ್ನು, ಭಾಗಶಃ ಪರಿಹಾರವನ್ನು ಒದಗಿಸಿರ್ತಾರೆ. 1960 ಮತ್ತು 70ರ ದಶಕಗಳಲ್ಲಿ ಸ್ಟೀಫನ್ ಸ್ಮೇಲು ಮತ್ತು ವಿಲಿಯಂ ಥರ್ಸ್ಟನ್ ಅನ್ನುವ ಇನ್ನಿಬ್ಬರು ಗಣಿತಜ್ಞರು ಇದನ್ನ ಮುಂದಿನ ಹಂತಕ್ಕೆ ಒಯ್ದಿರ್ತಾರೆ. ಆದರೂ ಕೂಡ ಹೆನ್ರಿ ಪಾಯ್ಕ್ವೇರ್ ಸವಾಲಿಗೆ ಸಂಪೂರ್ಣ ಉತ್ತರ ಕೊಡೋದು ಅವರಿಂದ ಆಗಿರೋದಿಲ್ಲ. 1982ರಲ್ಲಿ ರಿಚರ್ಡ್ ಹ್ಯಾಮಿಲ್ಟನ್ ಅನ್ನುವ ಒಬ್ಬ ಗಣಿತಜ್ಞ ಇಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕೋದಕ್ಕೆ ರಿಕಿ ಫ್ಲೋ ಅನ್ನುವ ಗಣಿತದ ವಿಧಾನಗಳನ್ನ ಪರಿಚಯ ಮಾಡ್ತಾನೆ. ಈ ವಿಧಾನಗಳಲ್ಲಿ ಯಾವುದೇ ಒಂದು ಆಕಾರವನ್ನು ಒಡೆಯದೆ, ಮುರಿಯದೆ, ಹರಿದೆ ಸತತವಾಗಿ ಬದಲು ಮಾಡೋದಕ್ಕೆ ಸಾಧ್ಯವಿರುತ್ತೆ. ಅಂತಹ ಮಾದರಿಯ ಒಂದು ಗಣಿತದ ಮಾದರಿಯನ್ನ ಅದು ಒದಗಿಸ್ತಾ ಇರುತ್ತೆ. 21ನೇ ಶತಮಾನದ ಮೊದಲನೇ ವರ್ಷ ಅಂದರೆ 2000ರಲ್ಲಿ Clay Mathematic Institute Henri Poincare ಸಮಸ್ಯೆಗೆ ಪರಿಹಾರವನ್ನ ನೀಡಿದಂಥವರಿಗೆ, ಒದಗಿಸಿದಂಥವರಿಗೆ 10 ಲಕ್ಷ ಡಾಲರ್ಗಳ ಪ್ರಶಸ್ತಿಯನ್ನ ಘೋಷಣೆ ಮಾಡುತ್ತೆ. ರಿಕಿ ಫ್ಲೋ ತಂತ್ರವನ್ನು ಬಳಸಿಕೊಂಡು ಗ್ರಿಗೊರಿ ಒಂದು ಮೇಲ್ಮೈ ಅಥವಾ ಆಕೃತಿಯನ್ನ ಸತತವಾಗಿ ಬದಲು ಮಾಡ್ತಾ ಹೋಗ್ಬೋದಂತ, ಹಾಗೆ ಬದಲಿಸಿದ್ರು ಕೂಡ ಅದರ ಗುಣಲಕ್ಷಣಗಳು ಬದಲಾಗೋದಿಲ್ಲ ಅಂತ ತೋರಿಸ್ಕೊಡ್ತಾನೆ. ಇದಕ್ಕಾಗಿ ಆತ ತನ್ನದೇ ಆದಂಥ ಹಲವಾರು ಗಣಿತದ ತಂತ್ರಗಳನ್ನ, ವಿಧಾನಗಳನ್ನ ಪರಿಚಯ ಮಾಡ್ತಾನೆ. ಈ ವಿಧಾನಗಳಿಂದ ಹೆನ್ರಿ ಪಾಯ್ಕ್ವೇರ್ ಸವಾಲಿಗೆ ಗಣಿತದ ಸಾಧನೆಯನ್ನ ಒದಗಿಸ್ತಾನೆ.
ಇಂತಹ ಮಹಾ ಸಾಧನೆಯನ್ನು ಒದಗಿಸಿ ವಿಶ್ವದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನೆರವಾದ ಗ್ರಿಗೊರಿಗೆ ಗಣಿತ ರಂಗದಲ್ಲಿ ಅತ್ಯಂತ ಪ್ರಸಿದ್ಧವಾದಂಥ ಅತಿ ಉನ್ನತವಾದ ಫೀಲ್ಡ್ಸ್ ಪದಕವನ್ನು ಕೊಡೋದಕ್ಕೆ ಅಂತಾರಾಷ್ಟ್ರೀಯ ಗಣಿತಜ್ಞರ ಒಕ್ಕೂಟ 2006ರಲ್ಲಿ ಮುಂದಾಗುತ್ತೆ. ಗ್ರಿಗೊರಿ ಈ ಪದಕವನ್ನು ನಿರಾಕರಣೆ ಮಾಡಿ, ನಾನು ಮೃಗಾಲಯದಲ್ಲಿರುವ ಪ್ರಾಣಿಯಂತೆ ಪ್ರದರ್ಶನಕ್ಕೆ ಒಳಗಾಗೋದನ್ನು ಒಪ್ಲಾರೆ ಅಂತ ಹೇಳ್ತಾನೆ. ಇದಾದ 4 ವರ್ಷಗಳ ನಂತರ 2010ರಲ್ಲಿ ಕ್ಲೇ ಮ್ಯಾಥಮೆಟಿಕ್ ಇನ್ಸ್ಟಿಟ್ಯೂಟ್ ಗ್ರೆಗೊರಿಗೆ 10 ಲಕ್ಷ ಡಾಲರ್ಗಳ ಮಿಲೇನಿಯಂ ಪ್ರಶಸ್ತಿ ನೀಡೋದಕ್ಕೆ ಮುಂದಾಗುತ್ತೆ. ಆಗಲೂ ಕೂಡ ಗ್ರಿಗೊರಿ ನನಗೆ ಬೇಕಾದ ಎಲ್ಲವೂ ಇದೆ ಅಂತೇಳಿ ಆ ಮೊತ್ತವನ್ನು ಕೂಡ ತಿರಸ್ಕಾರ ಮಾಡ್ತಾನೆ. ಫೀಲ್ಡ್ಸ್ ಪದಕವನ್ನು ಘೋಷಿಸಿದಾಗ ಸಾಮಾನ್ಯವಾಗಿ ಗಣಿತಜ್ಞರು ರೋಮಾಂಚನಗೊಳ್ತಾರೆ. ಪದಕ ಪ್ರದಾನ ಸಮಾರಂಭ ಅದ್ದೂರಿಯಾಗಿ ನಡೀತೈತೆ. ನಂತರ ಹಲವಾರು ಕಾರ್ಯಕ್ರಮಗಳು ಜರುಗುತ್ತವೆ. ಅವುಗಳನ್ನು ಹಿಂಬಾಲಿಸಿ ವಿಡಿಯೋ ಮತ್ತು ಫೋಟೋ ಚಿತ್ರೀಕರಣಗಳು ಕೂಡ ಜರುಗುತ್ತವೆ, ಸಂದರ್ಶನಗಳು ಕೂಡ ಸಾಗ್ತವೆ. ಒಬ್ಬ ಗಣಿತಜ್ಞನ ಜೀವನದಲ್ಲಿ ಅದೊಂದು ಮರೆಯಲಾಗದ ದಿನವಾಗಿ ಉಳಿಯುತ್ತೆ. ಆರಂಭದಲ್ಲಿ ಗ್ರಿಗೊರಿ ಫೀಲ್ಡ್ಸ್ ಪದಕವನ್ನು ಕೂಡ ನಿರಾಕರಿಸಿರ್ತಾನೆ. ಈತ ಪದಕವನ್ನು ಮತ್ತು ನಗದು ಬಹುಮಾನವನ್ನು ಏಕೆ ಒಪ್ಪಲಿಲ್ಲ ಅನ್ನೋದು ಹಲವಾರು ಚರ್ಚೆ ಮತ್ತು ಊಹೆಗಳಿಗೆ ಕಾರಣವಾಗಿದೆ. ಕೆಲವು ಗಣಿತಜ್ಞರು ಆತನ ಸ್ಥಿತಪ್ರಜ್ಞತೆಯನ್ನು ಮತ್ತು ನಿರ್ವಿಕಾರವತೆಯನ್ನು ಹೊಗಳಿದರೆ, ಇನ್ನೂ ಕೆಲವರು ಗಣಿತ ರಂಗದಲ್ಲಿರುವ ಪೈಪೋಟಿ ಸನ್ಮಾನಗಳ ನಿರರ್ಥಕತೆಯನ್ನು ತೋರ್ಪಡಿಸುವ ಒಂದು ವಿಧಾನ ಇದು ಅಂತ ಭಾವಿಸ್ತಾರೆ. ಗ್ರಿಗೊರಿ ನೀಡಿದ ಗಣಿತದ ಸಾಧನೆಯನ್ನ ವಿವರವಾಗಿ ಫೀಲ್ಡ್ ಪದಕ ಪಡೆದಿದ್ದ ಹಾಂಗ್ಕಾಂಗ್ನ ಶಿಂಗ್ ಟುಂಗ್ ಯೌ ಶಿಷ್ಯರಾಗಿರುವ ಹುವಾಯ್ ಡಾಂಗ್ ಕಾವೋ ಮತ್ತೆ ಝಿ ಫಿಂಗ್ ಝುओ ಹಾಗೇನೆ ಜಾನ್ ಮೋರ್ಗನ್ ಮತ್ತು ಗ್ಯಾಂಗ್ ಟಿಯಾನ್ ಅನ್ನುವ 4 ಗಣಿತಜ್ಞರು ಪ್ರತ್ಯೇಕವಾಗಿ ಒದಗಿಸ್ತಾರೆ. ಬಹು ಅಪರೂಪವಾಗಿ ಸಂದರ್ಶನ ನೀಡುವ ಗ್ರಿಗೊರಿ ಹೆನ್ರಿ ಪಾರ್ಕ್ವೇರ್ ಸಮಸ್ಯೆಯನ್ನು ಬಿಡಿಸೋದ್ರಲ್ಲಿ ತಮ್ಮ ಪಾತ್ರ ಇದೆ ಅಂತ ಹೇಳಿಕೊಂಡಿದ್ದ ಇತರ ನಿಲುವನ್ನು ಖಂಡಿಸ್ತಾನೆ. ಮತ್ತೆ ನಾನು ಸನ್ಮಾನ ಬಹುಮಾನಗಳನ್ನು ನಿರಾಕರಿಸಿದ್ದೇನೆ ಹೊರತಾಗಿ ಸಾಧನೆ ನೀಡಿದ ಕೀರ್ತಿಯನ್ನ ಅಲ್ಲ ಅಂತ ಸ್ಪಷ್ಟಪಡಿಸ್ತಾನೆ. ಗ್ರಿಗೊರಿ ಈಗ ರಷ್ಯಾದ ಲೆನಿನ್ಗ್ರಾಡ್ನಲ್ಲಿ ತನ್ನ ವಯಸ್ಸಾದ ತಾಯಿಯ ಜೊತೆಗೆ ಸಾಧಾರಣವಾದ ಒಂದು ಅಪಾರ್ಟ್ಮೆಂಟ್ನಲ್ಲಿ ಬದುಕ್ತಾ ಇದ್ದಾನೆ. ಊರಿನ ಹೊರವಲಯಕ್ಕೆ ಸಣ್ಣ ಬುಟ್ಟಿಯನ್ನು ಹಿಡಿದೋಗಿ ಬಿದ್ದ ಹೂಗಳನ್ನು ಆಯ್ದು ತರೋದು ಆತನ ಹವ್ಯಾಸ ಆಗೈತೆ. ಗ್ರಿಗೊರಿ ತನ್ನ ದೇಹದ ಕಡೆಗೆ ಹೆಚ್ಚು ಗಮನ ಕೊಡ್ತಾ ಇರಲಿಲ್ಲ. ಉದ್ದವಾದ ಊರುಗಳು ಬೆಳೆಸ್ಕೊಂಡಿರ್ತಾನೆ. ಆತನ ಬಟ್ಟೆಗಳು ಗರಿಯ ಗರಿಯಾಗಿ ಇರದೆ ಉದುರ್ಕೊಂಡಿರ್ತವೆ. ಯಾವಾಗಲೂ ಅತ್ಯಂತ ಸಾಧಾರಣವಾದ ಪೈಜಾಮ ಮತ್ತು ಅಂಗಿಯನ್ನು ಆತ ಧರಿಸ್ತಾನೆ. ಗ್ರಿಗೊರಿಗೆ ಅತಿಥಿಗಳ ಆಗಮನ ಅತ್ಯಂತ ಅತ್ಯಪರೂಪವಾದಂಥ ಸಂಗತಿಯಾಗಿರುತ್ತೆ. ಆತನ ಮನೆಗೆ ತಲುಪ್ತಾ ಇದ್ದಂಥ ಲಿಫ್ಟು ಬಹುಕಾಲದಿಂದ ಬಳಕೆಯಾಗದೆ ಉಳಿದಿರುತ್ತೆ. ಏಕಾಂಗಿಯಾಗಿ ಗಣಿತದಲ್ಲಿ ಮುಳುಗಿರುವಾಗ ಗ್ರಿಗೊರಿ ಮೆಲುರಾಗದಲ್ಲಿ ಗುನುಗಿಕೊಳ್ತಾ ಇರ್ತಾನೆ. ಈ ಗುನುಗು ಹಾಡು ಆತ ಗಣಿತ ಕುರಿತಾಗಿ ಆಳವಾಗಿ ಚಿಂತಿಸೋದಕ್ಕೆ ಹಿನ್ನೆಲೆಯಾಗಿ ಕೆಲಸ ಮಾಡ್ತಾ ಇರುತ್ತೆ. ಗ್ರಿಗೊರಿ ಸಂದರ್ಶಕರನ್ನ ದೂರ ಇಟ್ಟಿರ್ತಾನೆ. ಮನೆಗೆ ಬರುವ ಸೆಮಿನಾರ್ಗಳ ಆಹ್ವಾನ ಪತ್ರಿಕೆಗಳನ್ನು ಕೂಡ ಆತ ತೆರೆದು ನೋಡ್ತಾ ಇರಲ್ಲ. ಗ್ರೆಗೊರಿಯ ದೃಷ್ಟಿಯಲ್ಲಿ ಗಣಿತ ಅಂದರೆ ಚಿಂತಕ ಮತ್ತು ಗಣಿತದ ಪ್ರಮೇಯಗಳ ನಡುವೆ ನಡೆಯುವ ಒಂದು ಪರಿಶುದ್ಧ ಸಂಭಾಷಣೆ ಮಾತ್ರ, ಮಾತುಕತೆ ಮಾತ್ರ. ಗಣಿತದ ಸಾಧನೆಗಳು ಪ್ರದರ್ಶನದ ಸಾಧನೆಗಳು ಆಗಬಾರ್ದು, ಅವು ಗಣಿತದ ಗುರಿಯನ್ನ ತಪ್ಪಿಸಬಾರ್ದು ಅನ್ನೋದು ಗ್ರಿಗೊರಿಯ ನಂಬಿಕೆ. ಕೊನೆಯದಾಗಿ ನಾವು ಗ್ರಿಗೊರಿ ಕೀರ್ತಿ ಪದವಿಗಳಿಗಿಂತ ಏಕಾಂತವನ್ನ, ವಿಜೃಂಭಣೆ ಸಂಭ್ರಮಗಳಿಗೆ ತೋರಿಕೆಗಳಿಗಿಂತಲೂ ತತ್ವವನ್ನು ಎತ್ತಿ ಹಿಡಿದ ದೇಶಕಾಲಗಳ ಭೌತ ಸ್ವರೂಪಗಳನ್ನು ಅರ್ಥ ಮಾಡಿಕೊಳ್ಳಲು ನೆರವಾಗುವ ಸಾಧನೆಯನ್ನು ಒದಗಿಸಿದ ಗಣಿತ ಲೋಕದ ಅನನ್ಯ ವ್ಯಕ್ತಿ ಅಂತ ಹೇಳ್ಬೋದು. ಹೀಗೆಯೇ ಮುಂದಿನ ವಿಡಿಯೋದಲ್ಲಿ ನಾವು ಸ್ಥಿತಪ್ರಜ್ಞರಂತೆ ಬಾಳಿ ಬದುಕಿದ, ಜಗತ್ತಿನ ಅರಿವನ್ನು ವಿಸ್ತರಿಸಿದ ಇಂತಹ ಹಲವು ಮಹಾನ್ ವಿಜ್ಞಾನಿ ಗಣಿತಜ್ಞರ ಕುರಿತಾಗಿ ತಿಳಿದುಕೊಳ್ಳೋಣ. ವಂದನೆಗಳೊಂದಿಗೆ.